ನಮಸ್ಕಾರ ವೀಕ್ಷಕರೇ, ಇಂದು ನಮ್ಮೊಂದಿಗೆ ಗದಗ ತಾಲೂಕಿನ ಹಿರೇಹಂದಿಗೋಳದಲ್ಲಿರುವ ಗೋ ಜೈವಿಕ ಕೃಷಿ ಸಂಧಾನ ಕೇಂದ್ರದ ರವಿ ಹಡಪದವರು ನಮ್ಮೊಂದಿಗಿದ್ದಾರೆ. ಅವರು ಬಗ್ಗೆ ನಾವು ಇವತ್ತು ವಿಶೇಷ ಸಾಕಷ್ಟು ಗೋ ಇದರಿಂದ ತಯಾರು ಮಾಡಿದಂಥ ಸಾಕಷ್ಟು ಉತ್ಪನ್ನಗಳಿದೆ. ಅದರ ಬಗ್ಗೆ ನಾವು ಅವರೊಂದಿಗೆ ವಿಶೇಷ ಸಂದರ್ಶನ ಇದೆ. ಬನ್ನಿ, ಅವರನ್ನು ಮಾತಾಡ್ಸೋಣ.
ಸರ್ ನಮಸ್ತೆ. ಯಾರಿಂದ ಈ ಗೋ ಹತ್ಯೆ ಆಗುತ್ತಂತ ವಿಚಾರ ಮಾಡಿದಾಗ ತಪ್ಪಿರೋದು ಇಡೀ ನಮ್ಮ ಸಮಾಜ. ವಿಟಮಿನ್ಸ್ ಆಗ್ಲಿ, ಮಿನರಲ್ಸ್ ಆಗ್ಲಿ, ಇವೆಲ್ಲ ನಮ್ಮ ದೇಹ ಒಳಗ ಕಡಿಮೆ ಇದ್ದಿದ್ವನ್ನ ಇದೆಲ್ಲ ಸರಿಪಡಿಸೋ ಕೆಲಸ ಗೋಮೂತ್ರ ಅರ್ಕ ಮಾಡ್ತಾ ಇದೆ. ನಾವು ಬದುಕಬೇಕು, ನೆಕ್ಸ್ಟ್ ಜನರೇಷನ್ ಉಳಿಬೇಕು ಅಂತಂದ್ರೆ ಈ ಉತ್ಪಾದನೆ ತಗೋಬೇಕು. ಗೋ ಆಧಾರಿತ ಕೃಷಿಯೊಳಗ ನಾಶ ಇಲ್ಲ ಸರ್, ನಾಶ ಇಲ್ಲ, ತಡೆಗಟ್ಟುವಂತ ಕೆಲಸ ಮಾಡ್ತೀವಿ.
ರವಿ ಹಡಪದವರೇ, ಈಗ ಗೋ ಜೈವಿಕ ಕೃಷಿ ಸಂಧಾನ ಅಂದರೆ ಏನು?
ಗೋ ಜೈವಿಕ ಕೃಷಿ ಅನುಸಂಧಾನ ಕೇಂದ್ರ ಒಂದು ಟ್ರಸ್ಟ್ ಇದು 2018ರೊಳಗೆ ಇದನ್ನ ಒಂದು ಕೆಲಸವನ್ನ ಶುರು ಮಾಡಿದ್ವಿ. ಇದು ಬಂದು ಸ್ಥಳ ಬಂದು ಗದಗ್ ಶಹರದ ಹಿರೇಹಂದಿಗೋಳ ರಸ್ತೆ ಹೋಗುವ ರಸ್ತೆಯಲ್ಲಿ ಗದಗಿಂದ 4 ಕಿಲೋಮೀಟರ್ಗೆ ಇದು ಒಂದು ಕೇಂದ್ರ ಇದೆ. ಈ ಟ್ರಸ್ಟಿನ ಮೂಲ ಉದ್ದೇಶ ಸ್ವಾವಲಂಬಿ ಕೃಷಿಕ, ಸ್ವಸ್ಥ ಸಮಾಜ, ಸಮೃದ್ಧ ಭಾರತ್. ನಮ್ಮ ಇಲ್ಲಿರುವಂತಹ ಇವತ್ತಿನ ಇರುವಂತಹ ಸಮಾಜದಲ್ಲಿರುವಂತಹ ಸಾಕಷ್ಟು ಆರೋಗ್ಯ ಸಮಸ್ಯೆ ಮತ್ತು ರೈತನ ಆರ್ಥಿಕತೆ ಇವೆರಡೂ ಗಮನದಲ್ಲಿಟ್ಟುಕೊಂಡು ಏನು ಮಾಡಿದ್ರೆ ಒಂದು ಒಳ್ಳೆಯದ ಬದಲಾವಣೆ ಆಗುತ್ತೆ ಸಮಾಜದೊಳಗೆ ಅನ್ನುವಂಥ ಚಿಂತೆ ಹೇಳ್ಕೊಂಡು ಅದನ್ನು ಚಿಂತೆ ಮಾಡಿದಾಗ ಇದಕ್ಕೆ ಪರಿಹಾರ ಇರೋದು ಒಂದೇ, ಏನು ಅಂದರೆ ಗೋ, ದೇಶಿ ಗೋ. ದೇಶಿ ಗೋವಿನಿಂದ ನಾವು ಇದನ್ನು ಬದಲಾವಣೆ ಮಾಡ್ಬೋದು ಅನ್ನುವಂಥ ಒಂದು ಚಿಂತನೆಯನ್ನ ನಮ್ಮ ಗೋ ವಿಜ್ಞಾನ ಅನುಸಂಧಾನ ಕೇಂದ್ರ ನಾಗ್ಪುರ, ಮಹಾರಾಷ್ಟ್ರ, ದೇವಳಾಪುರ ಅನ್ನುವಂಥ ಗ್ರಾಮ. ಇಲ್ಲಿ ಕಳೆದ 3 ದಶಕಗಳಿಂದ ಇಡೀ ದೇಶ ಒಳಗ ಗೋ ಹತ್ಯೆ ಆಗುವಂತ ಚಿಂತನೆನ ಯಾರಿಂದ ಈ ಗೋ ಹತ್ಯೆ ಆಗುತ್ತಂತ ವಿಚಾರ ಮಾಡಿದಾಗ ತಪ್ಪಿರೋದು ಇಡೀ ನಮ್ಮ ಸಮಾಜದಿಂದ. ಅದಕ್ಕೆ ಆ ಸಮಾಜದಿಂದ ಈ ಏನು ತಪ್ಪಾಗುತ್ತೆ ಇದನ್ನು ಸಮಾಜಕ್ಕೆ ತಿಳಿಸ್ಬೇಕು ಅಂತ ಚಿಂತನೆ ಮಾಡಿ 3 ದಶಕಗಳಿಂದ ಈ ಚಿಂತನೆಯನ್ನ ಇಡೀ ರೈತ ಸಮಾಜಕ್ಕೆ ತಿಳಿಸ್ಲಿಕ್ಕತ್ರು. ಅದು ಗೋ ಭಕ್ತರಿಗೆ ಯಾರು ಆಸಕ್ತಿ ಇದ್ದು ಅಂತ ತಿಳಿಸಾಕತ್ರು. ಅದಕ್ಕೆ ನಾವು ಅಲ್ಲಿ ಹೋದಾಗ ನಮ್ಮ ಭೌಗೋಳಿಕ ಕ್ಷೇತ್ರ ಒಳಗೆ ಯಾವ ಗೋಗಳು ಇದಾವೋ ಆ ಗೋಗಳಿಂದನ ನಾವು ಯಾವ ರೀತಿ ಸ್ವಾವಲಂಬನೆ ಆಗ್ಬೋದು, ಒಬ್ಬ ರೈತ ಯಾವ ರೀತಿ ಸ್ವಾವಲಂಬನೆ ಆದಾಗ, ನಮ್ಮ ಮಣ್ಣು ಯಾವ ರೀತಿ ಸಂರಕ್ಷಣೆ ಆದಾಗ, ಸಮಾಜಕ್ಕೆ ಒಳ್ಳೆಯ ಆಹಾರ ಕೊಟ್ಟಾಗ ಅವರ ಆರೋಗ್ಯ ದೃಷ್ಟಿಯಿಂದ ಏನ್ ಬದಲಾವಣೆ ಆಗುತ್ತೆ ಅನ್ನುವಂತಹ ಒಂದು ವ್ಯವಸ್ಥೆ ಮಾಡ್ತಾ ಮಾಡ್ತಾ ಅವನ ಆರ್ಥಿಕತೆಯಿಂದನೂ ನಾವು ಒಂದು ಬಲ ಕೊಡುವಂತ ಕೆಲಸ ನಾವು ಮಾಡುವಂತ ಚಿಂತೆ ಹೇಳ್ಕೊಂಡು ಈ ಕೆಲಸವನ್ನ ಶುರು ಮಾಡಿದ್ವಿ 2018. ಈಗ ಕಳೆದ 5 ವರ್ಷದಿಂದ ಪ್ರತಿ ವಸ್ತುಗಳನ್ನ ವ್ಯಾಲ್ಯೂಯೇಷನ್ ಮಾಡಿ ಅದನ್ನ ಯಾವ ರೀತಿ ವಸ್ತುಗಳನ್ನ ಉತ್ಪಾದನೆ ಮಾಡಿದ್ರೆ ಮಾರುಕಟ್ಟೆ ಒಳಗಿರುವಂತಹ ಸಿಗುವಂತ ವಸ್ತುಗೂ ನಮ್ಮ ವಸ್ತುಗೂ ಏನು ಇರುವಂತ ವ್ಯತ್ಯಾಸ ಅದ್ರ ಬಗ್ಗೆ ತಿಳಿಸುವ ಅನ್ನುವಂಥದ್ದು. ಆಮೇಲೆ ಆ ವಸ್ತುವಂತಹ ಇರುವಂತಹ ಮಾರುಕಟ್ಟೆ ಬೆಲೆ ಇದೆ, ನಮ್ಮ ಮಾರುಕಟ್ಟೆ ಬೆಲೆ ಏನಿದೆ, ಆಮೇಲೆ ಅದಕ್ಕೆ ವಸ್ತುಗಳಿಗೆ ಬೇಕಾಗುವಂತಹ ರಾ ಮೆಟೀರಿಯಲ್ ಕ್ವಾಂಟಿಟಿ ಏನ್ ಮಾಡ್ಬೋದು ಅನ್ನುವಂಥ ಎಲ್ಲ ರೀತಿಯಿಂದ ಇಡೀ ದೇಶದೊಳಗೆ ಇರುವಂತಹ ರಿಸರ್ಚ್ ಸೆಂಟರ್ಗಳನ್ನ ಹೋಗಿ ಅದ್ರ ಬಗ್ಗೆ ಅಧ್ಯಯನ ಪಡ್ಕೊಂಡು ನಾವು ಇವೆಲ್ಲ ವಸ್ತುಗಳು ಮಾಡಿದೀವಿ. ಈಗ ಮುಂದಿನ ಈ ಬದಲಾವಣೆಗೆ, ಬೆಳವಣಿಗೆಗೆ ಈ ಒಂದು ಮಾರುಕಟ್ಟೆ ಮುಖಾಂತರ ನಾವೊಂದು ಎಲ್ಲರಿಗೂ ಇಡೀ ಸಮಾಜಕ್ಕೆ ತಿಳಿಸ್ಲಿಕ್ಕೆ.
ಓಕೆ, ಆಮೇಲೆ ಎಷ್ಟು ತಾವು ಎಕರೆದೊಳಗೆ ಇದನ್ನ ಇದು ಮಾಡಿದ್ದೀರಿ
ಸರ್? ಇದು ನಾವು ಒಂದು ಒಟ್ಟ ನಮ್ದು 13 ಎಕರೆ ಜಮೀನಿದೆ. ಆ 13 ಎಕರೆ ಜಮೀನಲ್ಲಿ ನಾವು 6 ಎಕರೆ ಒಳಗೆ ನಮ್ದು ಮೊದಲೇ ಕೇಂದ್ರ. ನಮ್ಮಲ್ಲಿ ಇರುವಂತಹ ಮುಂಚೆ ಒಂದು 55 ಆಕಳ ಇದ್ವು, ಈಗ 20, ಫಸ್ಟ್ 5 ಆಕಳಿಂದ ಶುರು ಮಾಡಿದ್ವಿ. 5 ಆಕಳ ಶುರು ಮಾಡಿ ಈಗ 25 ಆಕಳ ಮಾಡಿದ್ವಿ. ಮತ್ತು ಗ್ರಾಮ ಒಳಗೂ ನಾವು ಗೋಗಳನ್ನ ಗೋ ಸಾಕಾಣಿಕೆ ಮಾಡುವಂತರಿಗೂ ಗೋಗಳನ್ನು ಕೊಡುತ್ತೇವೆ. ಆಮೇಲೆ ಈ ಪ್ರತಿ ದಿವಸ ಬಂದಂತಹ ಗೋಮೂತ್ರ ಮತ್ತೆ ಸಗಣಿ, ಅಂದ್ರೆ ಯಾವ ಗೋಗಳು ಹಾಲು ಕೊಡದೇ ಇರುವಂತಹ ಗೋಗಳನ್ನ ನಾವು ಸಾಕಾಣಿಕೆ ಮಾಡ್ತೀವಿ. ಆ ಬಂದಂತಹ ಗೋಮೂತ್ರ ಮತ್ತು ಸಗಣಿ ಬಂದಂತಹದ್ದ ಯಾವ ರೀತಿಯಿಂದ ಉತ್ಪಾದನೆ ಮಾಡ್ಕೋಬಹುದು, ಕೃಷಿ ಮತ್ತು ಬೈ ಪ್ರಾಡಕ್ಟ್ ಮತ್ತು ಪಂಚಗವ್ಯ ಇವು 3 ವಿಷಯದಾಗ ಏನ್ ಮಾಡ್ಬೋದು ಅನ್ನುವಂಥದ್ದು ನಾವು ಒಂದಿಷ್ಟು ಉತ್ಪಾದನೆಗಳನ್ನ ಮಾಡಿದ್ದೀವಿ.
ಅಲ್ಲ, ಈಗ ಸಾಕಷ್ಟು ಈಗ ಕೃಷಿ ಇದ್ರೊಳಗೆ ಸಾಕಷ್ಟು ತೊಂದರೆಗಳಿವೆ, ಅಂಥದ್ರೊಳಗೂ ನೀವು ಇದನ್ನ ಯಾವ ಟೈಪ್ ಇದನ್ನ ಮಾರ್ಕೆಟಿಗೆ ಕೊಡ್ತೀರಿ?
ಈಗ ತೊಂದರೆ ಕೃಷಿಯೊಳಗೆ ತೊಂದರೆ ಇದೆ, ತೊಂದರೆ ಅಂತಿಲ್ಲ. ಆ ತೊಂದರೆ ಅಂತ ಬಿಟ್ಟು ಬಂದವರು ನಾವು, ತೊಂದರೆ ಅಂತ ಬಿಟ್ಟು ಬಂದವರು ಹೋಗೋರು ಯಾರಂದ್ರೆ ನಾನು ಬಂದಿದ್ದೇನೆ. ನಾನು ಕಳೆದ ಒಂದು 8 ವರ್ಷ 10 ವರ್ಷ ಹಿಂದ್ಗಡೆ ಸಾಕಷ್ಟು ಕೃಷಿ ಕೆಲಸ 40 ಎಕರೆ ಮಟ್ಟ ನಾವು ಮಾಡ್ತಿದ್ವಿ. ಯಾರಿಗೂ ಡಿಪೆಂಡ್ ಅಲ್ಲ, ಎಲ್ಲರೂ ಒಬ್ರು ನಮ್ದು ಟ್ರ್ಯಾಕ್ಟರ್ ಇವತ್ತಿಗೂ ಇಲ್ಲ, ಅವ್ರು ಕರ್ಕೊಂಡು ನಾವು ಕೃಷಿ ಮಾಡ್ತಿದ್ವಿ. ಸಾಕಷ್ಟು 75 ಕ್ವಿಂಟಲ್ ತನಕ ಮೆಣಸಿನ್ಕಾಯಿ ಬೆಳೆದ್ವಿ. ಆದ್ರೆ ಕೃಷಿ ಬ್ಯಾಡ ಅಂತ ಬಿಟ್ಟು ಬಂದಿವ್ ನಾವು. ಆದ್ರೆ ಹೊಳ್ಳಿ ಯಾವಾಗ ಗೋವಿನ ಸಿಕ್ತಲ್ಲ, ಅವಾಗ ನಾವು ಹೊಳ್ಳಿ ರಿಟರ್ನ್ ಇದನ್ನ ಬದಲಾವಣೆ ಮಾಡ್ಬೇಕಂತ ಈ ಕೃಷಿ ಕೆಲಸಕ್ಕೆ ಬಂದೀವಿ. ಎಂತ ಸಮಸ್ಯೆನೂ ಇಲ್ಲ, ಸಮಸ್ಯೆ ಐತಿ ಇಲ್ಲ ಅಂದಿಲ್ಲ, ಆದ್ರೆ ಅದನ್ನ ಯಾವ ರೀತಿ ಮ್ಯಾನೇಜ್ಮೆಂಟ್ ಮಾಡ್ಕೋಬೇಕು ಅನ್ನುವಂತಹ ಜ್ಞಾನ ನಮ್ಮಲ್ಲಿರ್ಬೇಕು. ಅದು ಇಲ್ಲ ಅಂದಾಗ ಫೇಲ್ಯೂರ್ ಆಗೇ ಆಗ್ತೈತಿ.
ಅಲ್ಲ, ಈಗ ನೀವು ಕೃಷಿ ಬದಲಾವಣೆ ಅಂದ್ರಲ್ಲ, ಈಗ ಯಾವ ಥರ ರೈತರಿಗೆ ಕೃಷಿ ಬದಲಾವಣೆ ಮಾಡ್ತೀರಿ ನೀವು?
ಅವ್ರಿಗೆ ಒಟ್ಟಾರೆಯಾಗಿ ಏನ್ ಬೇಕು, ಒಂದೇದ್ದು ರೈತಗೆ ಆರ್ಥಿಕ ಇನ್ಕಮ್ ಬರ್ಬೇಕು, ಅವ್ರಿಗೆ ಇನ್ಕಮ್ ಬೇಕು. ಇನ್ಕಮ್ ಬರ್ಬೇಕಂದ್ರೆ ಏನ್ ಮಾಡ್ಬೇಕು ಅವ್ರಿಗೆ? ಈಗೇನಾಗ್ಬಿಟ್ಟಿದಾರೆ ಅಂದ್ರೆ ರೈತ ಎಲ್ಲಾನು ಬೆಳೆಗೆ ಎಲ್ಲ ಬೇರೆ ಮೇಲೆ ಡಿಪೆಂಡ್ ಆಗಿದ್ದಾನೆ. ಒಂದು ಗೊಬ್ಬರ ತಗೊಳ್ಳಿ ಇನ್ನೊಬ್ಬರ ಡಿಪೆಂಡ್, ಬೀಜ ತಗೊಳ್ಳಿ ಡಿಪೆಂಡ್, ಆಳಿಗೂ ಡಿಪೆಂಡ್, ಎಲ್ಲದಕ್ಕೂ ಇನ್ನೊಬ್ಬರು ಡಿಪೆಂಡ್. ಅವನ ಕಡೆ ಏನೇನಿಲ್ಲ. ರೈತ ಏನಾಗ್ಬೇಕಂದ್ರೆ ರೈತ ಅವನು ಎಲ್ಲರಿಗೂ ಕೆಲಸ ಕೊಡಬೇಕು, ಆದ್ರೆ ಅವನೇ ಕೆಲಸ ಮಾಡಕತ್ಬಿಟ್ಟಾನೆ. ಈ ಸಮಸ್ಯೆ ಐತಿ ಅವನಿಗೆ. ಕೆಲಸ ಎಲ್ಲರಿಗೂ ಕೆಲಸ ಹಚ್ಬೇಕು, ಅವ ಆ ಕೆಲಸ ಮಾಡವಲ್ಲ, ಕೆಲಸ ತಾ ಮಾಡಾಕತ್ತಾನೆ. ಇದು ಸಮಸ್ಯೆ ಇರೋದು.
ಅಂದ್ರೆ ಕೃಷಿಕರಿಂದ ಮತ್ತು ಸಮಾಜದಿಂದ ನಿಮ್ಮ ನಿರೀಕ್ಷೆ ಏನೈತಿ?
ಕೃಷಿಕರಿಂದ ನಮ್ಮ ನಿರೀಕ್ಷೆ, ಸಮಾಜದಿಂದ ನಮ್ಮ ನಿರೀಕ್ಷೆ ಅಂದ್ರೆ ಈಗ ಕೃಷಿಕ ಇವತ್ತ ರಾಸಾಯನಿಕ ಕೃಷಿ ಮಾಡ್ತಾ ಇದ್ದಾನೆ. ರಾಸಾಯನಿಕ ಕೃಷಿ ಮಾಡ್ತಾ ಅಂದ್ರೆ ಭೂಮಿ ತಾಯಿ ಒಳಗ ನಾವು ವಿಷವನ್ನ ಹಾಕಾಕತ್ತೀವಿ. ಆ ರೈತಗ ಯಾವ್ದೋ ಮುಖಾಂತರ ಏನೋ ಒಂದು ಹಸಿರು ಕ್ರಾಂತಿ ಯೋಜನೆ ಆಗಿ ಚಿಂತನೆ ಮಾಡಿ ಅವಾಗ ನಮ್ಮ ದೇಶದೊಳಗ ಅನ್ನೋ ರಾಸಾಯನಿಕವನ್ನು ಕೊಟ್ರು. ಅದು ಹಾಕ್ತಾ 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 ಇವತ್ತು ನಮ್ಮ ಭೂಮಿ ಇರುವಂತಹ ಕಾರ್ಬನ್ ಕಂಟೆಂಟ್ ಅವಾಗೆಲ್ಲ 4-5 ಪಾಯಿಂಟ್ ಇರುವಂತದ್ದು ಇವತ್ತು ನಮ್ದು 1.5 ಮೈನಸ್ ಬರ್ತಾ ಇದೆ. ಅದರಿಂದ ಅವಾಗ ನಾವು ಎತ್ತಿನ ಗಳೆಯಲ್ಲಿ ನಾವು ಅವಾಗ ಕೆಲಸ ಮಾಡುವಂಥದ್ದು 2522 ಅವಾಗ ಟ್ರ್ಯಾಕ್ಟರ್ ಬಂದಂಥದ್ದು, HMT ಗಾಡಿ, ಆ ಟ್ರ್ಯಾಕ್ಟರ್ಲಿ ಭೂಮಿಯಲ್ಲಿ ಕೆಲಸ ಮಾಡುವಂಥದ್ದು. ಇವತ್ತ 5 HP, 6 HP, 80 horse power ಎಷ್ಟೆಷ್ಟು ಟ್ರ್ಯಾಕ್ಟರ್ ಬಂದ್ರು ಭೂಮಿ ಇವತ್ತ ಹಾಡಾಗದ, ಅಷ್ಟು ಹಾಡಾಗದ.
ಅಂದ್ರೆ ಈಗ ನೀವು ಯಾವ ರೀತಿ ಗೊಬ್ಬರ ನಿಮ್ಮ ಹೊಲಕ್ಕೆ ಯೂಸ್ ಮಾಡ್ತಾ ಇದ್ದೀರಿ ಈಗ?
ನಮ್ಮ ಹೊಲಕ್ಕೆ ನಾವು ಈಗಿರುವಂತ ಏನಂದ್ರೆ ವಿಷಯ ಅಂದ್ರೆ ಇವತ್ತ ನಾವು ಕ್ಷೇತ್ರ ಭಾಳ ಇರೋದ್ರಿಂದ ಗೋ ಆಧಾರಿತ ಕೃಷಿ ಒಳಗ ಜೀವಿಗಳು ಭೂಮಿ ಒಳಗಿಲ್ಲ, ಮಣ್ಣಿನೊಳಗಿಲ್ಲ. ಹೀಗಾಗಿ ಕಡಿಮೆ ಸಗಣಿ ಗೋಮೂತ್ರದಿಂದ ಯಾವ ಮುಖಾಂತರ ನಾವು ಭೂಮಿಯನ್ನ ಕೃಷಿ ಮಣ್ಣನ್ನ ಸಂರಕ್ಷಣೆ ಮಾಡ್ಬೋದು ಅಂತ ಚಿಂತನೆ ಮಾಡಿ ನಾವು ಅದ್ರೊಳಗ ಜೀವಾಮೃತ ಅಂತ ಮಾಡ್ತೀವಿ, ಗೋಕೃಪ ಅಮೃತಮ್ ಅಂತ ಮಾಡ್ತೀವಿ, ಆಮೇಲೆ ನೆಕ್ಸ್ಟ್ ಬಂದು ಎರೆಹುಳ ಗೊಬ್ಬರ ಮಾಡ್ತೀವಿ. ಇದರಿಂದ ಕಡಿಮೆ ಸಗಣಿ ಗೊಬ್ಬರದಿಂದ ಪ್ರತಿ ಒಂದು ಎಕರೆಗೆ ನಾವು ಒಂದು 10 ಕೆಜಿ ಸಗಣಿ, 10 ಲೀಟರ್ ಗೋಮೂತ್ರ ಮತ್ತು ಬೆಲ್ಲ ಮತ್ತೊಂದಿಷ್ಟು ಹಿಟ್ಟು, ಮಣ್ಣು ಇವೆಲ್ಲ ಸೇರಿಸಿ ನಾವು ಒಂದು ಎಕರೆಗೆ ನಾವು ವರ್ಷದೊಳಗೆ ಒಂದು 5-6 ಸಲ ನಾವು ಭೂಮಿಗೆ ಹಾಕೋದ್ರಿಂದ ನಮ್ಮ ಮಣ್ಣನ್ನ ಜೀವಿಗಳು ಕೊಡೋದ್ರಿಂದ ನಮ್ಮ ಮಣ್ಣನ್ನ ಫಲವತ್ತತೆ ಆಗುವಂತ ಕೆಲಸನ ಕಡಿಮೆ ಗೊಬ್ಬರದಿಂದ ನಾವು ಮಾಡ್ಬೋದು ಅನ್ನುವಂಥದ್ದು ನಾನು ಹೇಳ್ತೀನಿ.
ನಿಮ್ಮಲ್ಲಿ ಗೊಬ್ಬರನೂ ಯಾರಿಗಾರ ಬೇಕಂದ್ರೆ ಕೃಷಿಕರಿಗೆ ನಿಮ್ಮಲ್ಲಿ ಪ್ರಾಡಕ್ಟ್ ಇದೇನಾ ಅಥವಾ ಯಾವ ಟೈಪ್?
ಹಾ, ನಮ್ಮಲ್ಲಿ ಈಗ 5 ವರ್ಷ, 4-5 ವರ್ಷ ಮಟ್ಟ ನಾವು ನಮ್ಮ ಭೂಮಿಗೆ ಹಾಕಿದ್ವಿ. ಈಗ ನಮ್ಮ ಭೂಮಿ ಫಲವತ್ತತೆ ಇದ್ರಿಂದ ನಾವು ಈಗ ಯಾರಿಗೆ ಕೇಳಿದ್ರು ನಾವು ಕೊಡುವಂತ ಕೆಲಸನ ನಾವು ಮಾಡತ್ತೀವಿ.
ಈಗ ಮಾರ್ಕೆಟ್ನಲ್ಲಿ ಸಾಕಷ್ಟು ಹೈಬ್ರಿಡ್ ಬೀಜಗಳು ಅದಾವೆ. ನೀವು ಯಾವ ಥರ ಸಾವಯವ ಬೀಜಗಳನ್ನು ಉತ್ಪಾದನೆ ಮಾಡ್ತೀರಿ?
ಸಾಕಷ್ಟು ಹೈಬ್ರಿಡ್ ಬೀಜ ಅದಾವ್ರಿ ಸರ್. ಆದ್ರೆ ನಾವು ನಮ್ದಿದಂತಹ ಧಾರವಾಡ ಯೂನಿವರ್ಸಿಟಿ ಆಯ್ತು, ಬಾಗಲಕೋಟೆ ಯೂನಿವರ್ಸಿಟಿ ಆಯ್ತು, ಅಲ್ಲಿರುವಂತಹ ಒಂದಿಷ್ಟು ತಳಿಗಳನ್ನ ಉಳಿಸಿದ್ದಾರೆ. ಆಮೇಲೆ ನಮ್ಮ ರೈತರ ಕಡೆನೂ ಉಳಿಸಿದ್ದಾರೆ. ಇವನ್ನ ನಾವು ಉಳಿಸ್ಕೊಂಡು ನಾವು ಮುಂದೆ ಈ ವಿಚಾರದಾಗ ಡೆವಲಪ್ಮೆಂಟ್ ಮಾಡಬೇಕು ಅನ್ನುವಂತ ಚಿಂತನೆ. ಈಗೆಲ್ಲ ಸೈಂಟಿಸ್ಟ್ಗಳು ಅಥವಾ ಈಗೆಲ್ಲ ಸರ್ಕಾರದಿಂದ ಈ ಚಿಂತನೆ ಮಾಡ್ತಾರೆ. ಕೇಂದ್ರ ಸರ್ಕಾರದಿಂದ 2002, 2008ರಲ್ಲೇನ ನಮ್ಮ ದೇಶಿ ತಳಿಗಳನ್ನ ಅಭಿವೃದ್ಧಿ, ದೇಶಿ ತಳಿಗಳನ್ನ ಉಳಿಸ್ಬೇಕು ಅಂತ ಚಿಂತನೆ ಇತ್ತು. ಆದ್ರೆ ಅವಾಗ ಚಿಂತನೆ ಮಾಡಿದ್ದು ಈಗ ಬರಾಕತೈತಿ ಎಲ್ಲರಿಗೂ ಎಚ್ಚರ. ಹೀಗಾಗಿ ಅದನ್ನ ಬಗ್ಗೆ ಮೊನ್ನೆ ಗದಗ KVK ಒಳಗನು ಒಂದು ಚಿಂತನ ಕರೆದಿದ್ರು. ಅವಾಗ ಹೋದಾಗ ಎಲ್ಲ ಗದಗ ತಾಲೂಕಿಂತ ಎಲ್ಲ ರೈತರು ಕೂಡಿದ್ವಿ KVK ಒಳಗ. ಅವಾಗ ಹೇಳಿದ್ರು, ನಮ್ಮ ಇರುವಂತಹ ನಾವು ಸಂರಕ್ಷಣೆ ಮಾಡೋದಂತ ಇಲ್ಲಿ ಮಠ ಅಂದ್ರ ದುಂಡದಿನಿ ಬೀಜ ಅಂತೀವಿ, ಅದನ್ನು ಉಳಿಸಿವಿ. ಹುಳ್ಳಿಕಾಳು ಬೀಜ ಉಳಿಸಿವಿ, ಆಮೇಲೆ ಪುಂಡಿ ಪಲ್ಯ ಬೀಜ ಉಳಿಸಿವಿ. ಈ ರೀತಿ 3 ತಳಿ ನಮ್ಮಲ್ಲೇ ಅದಾವ, ಕಳೆದ ಒಂದು 10 ವರ್ಷದಿಂದನೂ ಅದಾವ. ಹೀಗಾಗಿ ಇಂಥ ತಳಿಗಳು ರೈತ ಬೇರೆ ಬೇರೆ ತಳಿ ಉಳಿಸ್ಕೊಂಡಾಗ ಅದನ್ನ ಎಲ್ಲರೂ ಇನ್ಫಾರ್ಮೇಶನ್ ಕೊಡ್ರಿ ಅಂತ ತಿಳಿಸಿದಾರೆ ಸರ್.
ಈಗ ನೀವು ಗೋ ಆಧಾರಿತ ಕೃಷಿಯಲ್ಲಿ ಏನೇನು ನಾವು ಉತ್ಪಾದನೆ ಮಾಡ್ಬೋದು?
ಸರ್, ನೀವು ಆಗಲೇ ಹೇಳಿದ್ರಲ್ಲ, ಯಾವ ವಿಷಯ ಅಂದ್ರೆ ಯಾವ ಗೊಡ್ಡ ಆಕಳ ಸಗಣಿ ಮತ್ತ ಗೊಡ್ಡ ಆಕಳದಿಂದ ಏನ್ ಉತ್ಪಾದನೆ ಮಾಡಿದ್ನಿಲ್ಲ, ಆ ಗೊಡ್ಡ ಆಕಳದಿಂದ ಮಾಡಿದಂತ ಉತ್ಪಾದನೆ ನಾವು ನಾ ನಿಮಗ ಬಸವ ಜಯಂತಿ ದೀಪಾವಳಿ ಮಟ್ಟ ಅಷ್ಟೇ ಹೇಳಿದೆ ನಾನು ನಿಮಗೆ, ಕೃಷಿ ಸಂಬಂಧಪಟ್ಟಾಗ ಅಷ್ಟೇ ಇದೆ. ಈಗ ಪಾಯಿಂಟ್ ಪಡೋದು ದೀಪಾವಳಿ ಆದ ನಂತರ ನಾವು ದೀಪಾವಳಿಗೆ ಪಾಂಡರ ಇದು ಮಾಡ್ತೀವಿ, ಏನು ಪಾಂಡವ ಪೂಜೆ ಮಾಡ್ತೀವಿ. ಅವಾಗ ನಾವು ಕುಳ್ಳನ್ನ ಒಣಗಿಸ್ತೀವಿ. ಅವತ್ತಿನಿಂದ ನಾವು ಬಸವ ಜಯಂತಿ ಬರೋ ತನಕ ಇವೆಲ್ಲ ಬೈ ಪ್ರಾಡಕ್ಟ್ಗಳನ್ನ ಮಾಡ್ತೀವಿ. ಬೈ ಪ್ರಾಡಕ್ಟ್ ಏನಪ್ಪಾ ಅಂದ್ರೆ ನಮ್ಮ ಮನೆಗೆ, ನಮ್ಮ ಸಮಾಜಕ್ಕೆ ಮನೆಗೆ ಎದ್ದ ತಕ್ಷಣ ಏನ್ ಬೇಕು? ಮನೆಗೆ ಎದ್ದ ತಕ್ಷಣ ಫ್ರೆಶ್ ಆಗ್ಲಿಕ್ಕೆ, ಫ್ರೆಶ್ ಆದ ತಕ್ಷಣ ದಂತ ಮಂಜನ್ ಬೇಕು, ಹೌದಾ? ದಂತ ಮಂಜನ್ ಇದೆ. ಈ ದಂತ ಮಂಜನ ಆಕಳ ಭಸ್ಮದಿಂದ ಮಾಡೋದಂಥದ್ದು. ಇದಕ್ಕೆ ಬೇಕಾಗುವಂತ ಪ್ರಾಡಕ್ಟ್ ಅಂದ್ರೆ ಇನ್ನ ಮಿನರಲ್ಸ್ ಅಂದ್ರೆ ಮಿನರಲ್ಸ್ ಅಲ್ಲ, ಇದಕ್ಕೆ ಬೇಕಾಗುವಂತಹ ವನಸ್ಪತಿಗಳನ್ನ ಹಾಕಿ ನಾವು ಇದನ್ನ ದಂತ ಮಂಜನ್ ಮಾಡ್ತೇವೆ. ದಂತ ಮಂಜನ್ ಇದನ್ನು ಈಗ ಮುಂಚೆ ಏನ್ ಮಾಡ್ತಿದ್ರು, ಕೋಲ್ಗೇಟ್ ಅಂತ ಬರ್ತಿತ್ತು, ಬೇರೆ ಬೇರೆ ವಸ್ತುಗಳನ್ನು ಬರ್ತಿದ್ರು. ಅವಾಗೆಲ್ಲ ಪೇಸ್ಟ್ ಯೂಸ್ ಮಾಡಕಂತ ಶುರು ಮಾಡಿದ್ರು. ಈಗ ಪೇಸ್ಟ್ ನವ್ರು ಎಲ್ಲಿಗೆ ಬಂದಾರಂದ್ರೆ ನೀಮ್ ಹಾಕ್ರಿ, ಆಮೇಲೆ ಉಪ್ಪು ಹಾಕ್ರಿ ಅಂತ ಬಂದಾರ. ಅಂದ್ರೆ ನಾವು ಮೂಲ ಐತಿ ನಮ್ದು, ಆ ಮೂಲನ್ನ ಅದು ಅಡ್ವರ್ಟೈಸ್ ಮುಖಾಂತರ ಅದನ್ನ ತೆಗೆದು ಹಾಕ್ಬಿಟ್ರು. ಈಗ ನಾವು ಹೊಳ್ಳಿ ಇದಕ್ಕ ನಾವು ಬಂದಿವಿ. ಇದನ್ನ ದಂತ ಮಂಜನ್ ಇದೆಯಲ್ಲ, ನಮ್ದು ಹಲ್ಲು ಹುಳುಕಿದ್ರು ಇದನ್ನ ಉಪಯೋಗ ಮಾಡೋದ್ರಿಂದ, ಬ್ರಷ್ ಮಾಡಿ ಮುಕ್ಕುರ್ಸೋದ್ರಿಂದ ಹಲ್ಲು ಹುಳುಕ್ ಇವತ್ತಿಗೆ ಬಂದಿಲ್ಲ. ಜುಮ್ ಅಂತೈತಿ ಹಲ್ಲು ಹುಳುಕಿದ್ದಾಗ, ಸ್ವೀಟ್ ತಿಂದಾಗ ಜುಮ್ ಅಂತೈತಿ. ಅದು ಜುಮ್ ಸತ್ಯಕ್ಕೆ ಬರಲ್ಲ. ನಮ್ಮ ತಾಯಿಗೆ SDM ಹಲ್ಲು ಕೀಳಿಸಿದ್ವಿ ನಾವು ಒಂದ್ ವರ್ಷ ಹಿಂದ್ಗಡೆ. ಇನ್ನೊಂದು ಹಲ್ಲು ಕೀಳು ಅಂತಂದ್ರು, ಅದು ಕೀಳಿಸಿಲ್ಲ ನಾವು. ಇದನ್ನ ಮಾಡ್ತಾ ಮಾಡ್ತಾ ಹಲ್ಲು ಅವ್ರ ಕಂಟ್ರೋಲ್ ಆಯ್ತು. ಇದು ನಮ್ಮ ತಾಯಿಯರು ತಮ್ಮ ಯಾರು ಸಂಪರ್ಕ ಬಂದಾಗ ಅವ್ರಿಗೆ ಹೇಳ್ಕೊಟ್ಟು ಕಳಿಸ್ತಾರೆ ನಮ್ಮ ತಾಯಿಯರು. ಇದನ್ನ ನಾವು ಭಾರತೀಯ ಸಂಸ್ಕೃತಿ ಉತ್ಸವ ಬೀದರ್ಲ್ಲಿ ಆಯ್ತು, ಸೇಡಮಲ್ಲಿ ಅಲ್ಲಿ ಕೊಟ್ಟಾಗ ಅಲ್ಲಿಂದ ಫೋನ್ ಮಾಡಿ ಹೊಳ್ಳಿಸ್ಕೊಂತಾರೆ. ಯಾದಗಿರಿಯಿಂದ ಡಾಕ್ಟರ್ಸ್ ಇದ್ದಾರೆ, ಅವರು ಸತೇಕ ಗುರುರಾಜ್ ಅಂತಂದು ಅವರು ಸತೇಕ ಪರ್ಚೇಸ್ ಮಾಡ್ತಾರೆ ಡಾಕ್ಟರ್ಸ್. ಹೀಗಾಗಿ ಇದು ಒಂದು ದಂತ ಮಂಜನ ಇದು ಇಷ್ಟು ಚೆನ್ನಾಗಿದೆ ಬೇಡಿಕೆ.
ಅಲ್ಲಲ್ಲ, ಈಗ ದಂತಮಂಜನ ಅಂತ ಹೇಳಿರಲ್ಲ, ಈ ದಂತಮಂಜನ ಒಳಗೆ ಏನೇನು ಇದು ಇರುತ್ತೆ? ಯಾಕಂತಂದ್ರೆ ಸಾಕಷ್ಟು ಈಗ ಬಂದಿದಾವ ಅಂತಂದ್ರೊಳಗೆ ನಿಮ್ಮದು ಏನು ಸ್ಪೆಷಲ್ ಇದೆ? ಗೋ ಆಧಾರಿತ ಅಂತಿರಲ್ಲ, ಅದರಲ್ಲಿ ಏನು?
ಇದ್ರೊಳಗೆ ಭಸ್ಮ ಇದೆ, ಗೋಮೆ ಭಸ್ಮ, ಆಮೇಲೆ ತ್ರಿಫಲ ಇದೆ, ಮತ್ತ ಬ್ಲಾಕ್ ಪೆಪ್ಪರ್ ಇದೆ, ಆಮೇಲೆ ಬಬೂಲ್ ಇದೆ, ಆಮೇಲೆ ಗೇರು ಪೌಡರ್ ಇದೆ, ಆಮೇಲೆ ಪಿಟ್ಕಡಿ ಅಂತ, ಪಟ್ಕಡಿ ಅಂತ, ಆಮೇಲೆ ಕಪೂರ್, ಆಮೇಲೆ ಬ್ಲ್ಯಾಕ್ ಸಾಲ್ಟ್, ಆಮೇಲೆ ಸೀಸೆ ಮಾಲ್, ಆಮೇಲೆ ಸಾಸಿವೆ, ಇದನ್ನೆಲ್ಲ ಹಾಕಿ ಮಿಶ್ರಣ ಮಾಡೋಂಥದ್ದು.
ಹೌದು. ಮತ್ ಬೇರೆ ಏನೇನು ಪ್ರಾಡಕ್ಟ್ ಇದೆ?
ಇದು ದಂತಮಂಜನ. ದಂತಮಂಜನ ಆದ ತಕ್ಷಣ ನಾವು ರೋಗ ನಿರೋಧಕ ಶಕ್ತಿ ಗೋಮೂತ್ರ ಅರ್ಕ, ಪ್ರತಿನಿತ್ಯ ಬ್ರಹ್ಮಿ ಮುಹೂರ್ತದೊಳಗ ಸಂಗ್ರಹ ಮಾಡದಂತಹ ಗೋಮೂತ್ರ.
ಹ್ಮ್ ಹ್ಮ್ ಹೌದು. ಹ್ಮ್
ಈ ಗೋಮೂತ್ರ ನಾವು ಬೆಳಿಗ್ಗೆ ಎದ್ದ ತಕ್ಷಣ ಒಂದು 10 ml ನಾವು ಕುಡಿಯೋದ್ರಿಂದ ನಮ್ಮ ಶರೀರದೊಳಗ ರೋಗ ನಿರೋಧಕ ಶಕ್ತಿನ ವೃದ್ಧಿ ಮಾಡುವಂತ ಕೆಲಸ ಆಕೈತಿ.
ಹ್ಮ್ ಹ್ಮ್
ಇವತ್ತ ಸಾಕಷ್ಟು ರೋಗಗಳದಾವ. ಇವತ್ತ ನಾವು ನೀರ್ ಕುಡಿತೀವಿ, ನೀರೊಳಗ ಏನಿದೆ ಅಂದ್ರೆ ಮಿನರಲ್ಸ್ ನೀರನ್ನ ಕುಡಿತೀವಿ ಅಂತ ಎಲ್ಲಾ ನೀರನ್ನ ನಾವು ಮುಂಚೆ ತಾಮ್ರ ಹಂಡೆ ಒಳಗೆ ಹಾಕಿ ನೀರ್ ಕುಡಿತಿದ್ವಿ, ಅದ್ರೊಳಗ ಸಾಕಷ್ಟು ಮಿನರಲ್ಸ್ ಬರ್ತಿದ್ವು. ಈಗ ಅದು ಆಗ್ತಾ ಇಲ್ಲ. ನಾವೇನ್ ಮಾಡ್ತೀವಿ, ಎಲ್ಲ ಪ್ಲಾಸ್ಟಿಕ್ ಬಾಟಲ್ ಪ್ಲಾಸ್ಟಿಕ್ ಕುಡಿತೀವಿ. ಹೀಗಾಗಿ ಅದ್ರೊಳಗೆ ಏನು ಮಿನರಲ್ಸ್ ಎಲ್ಲ ತೆಗೆದು ಕೊಡತ್ತಾರ. ಈಗ ಅದಕ್ಕೆ ನಾವು ಗೋಮೂತ್ರ ಅರ್ಕದಿಂದ ನಾವು ರಿಸರ್ಚ್, ನಮ್ಮ ದೇಶದೊಳಗ ಒಂದು ರಿಸರ್ಚ್ ಮಾಡಿದ ಒಂದು ಇದಿದೆ, Open Research and Analytical Services, ಇದು ರಿಸರ್ಚ್ ಮಾಡಿದದ್ದು.
ಹ್ಮ್ okay. ಹ್ಮ್ ಹ್ಮ್
ಇದು ರಿಸರ್ಚ್ ಮಾಡಿದ್ದು ಇದ್ರೊಳಗ ನಮ್ಗ ಮಿನರಲ್ಸ್ ಅನಾಲಿಸಿಸ್ ಆಫ್ ಗೌ ದನ್ ಅರ್ಕ್, ಅರ್ಕ್ ಒಳಗ potassium, sodium, calcium, magnesium, iron, zinc ಇವಿ ಬೇಕಾಗುವಂಥದ್ದು. ಆಮೇಲೆ ವಿಟಮಿನ್ಸ್ ಅನಾಲಿಸಿಸ್ ಆಫ್ ಗೋ ದಂತ್ ಅರ್ಕ್, ಇದ್ರೊಳಗೆ ವಿಟಮಿನ್ಸ್ ಏನಿದಾವು, vitamin B1, B2, B3, B5, B6, B7, B7, B9, B12, ಹೌದಾ? ಮತ್ತ ಕೆಮಿಕಲ್ ಅನಾಲಿಸಿಸ್ ಆಫ್ ಮಾಡಿದಾಗ pH value, ಆಮೇಲೆ ಫುಲ್ವಿಕ್ ಆಸಿಡ್, ಹ್ಯೂಮಿಕ್ ಆಸಿಡ್, ಅದೇ ರೀತಿ ಎಂಜೈಮ್ ಅನಾಲಿಸಿಸ್ ಮಾಡಿದಾಗ ಈ ರೀತಿ ಪ್ರತಿಯೊಂದು ಅನಾಲಿಸಿಸ್ ದೇಶ ಒಳಗ ರಿಸರ್ಚ್ ಮಾಡಿದಂತಹ ಕೇಂದ್ರ ಒಳಗ ರಿಪೋರ್ಟ್ಸ್ ಅದ. ಇದನ್ನ ನಾವು ಪ್ರತಿ ದಿವಸ 10 ml ಕುಡಿದ್ರಿಂದ ನಮ್ಮ ಶರೀರಕ್ಕೆ ಯಾವ ರೋಗಗಳು ಬರೆಯುವಂತ ತಡೆಗಟ್ಟುವ ಕೆಲಸ ಆಗ್ತೈತಿ. ನಮ್ಮ ಶರೀರ ಒಳಗ ಈ ಗೋಮೂತ್ರದಿಂದ ವಾತ ಪಿತ್ತ ಕಫ್ ಪಂಚಗೆ ಒಳಗ, ಆಯುರ್ವೇದ ಪಂಚ ಒಳಗ ವಾತ ಪಿತ್ತ ಕಫ್ ಇವೆರಡು ಹೆಚ್ಚು ಕಡಿಮೆ ಆದಾಗ ನಮ್ಗ ರೋಗಗಳು ಕಾಣ್ತಾವ. ಅದನ್ನ ಕಂಟ್ರೋಲ್ ಮಾಡ್ಬಿಡ್ತೈತಿ. ಯಾಕಂದ್ರೆ ನಿಮ್ಗೆ ಹೇಳಿದ್ರೆ ಇಷ್ಟೊತ್ತನ ಇರುವಂತಹ ಎಲ್ಲಾ ವಿಟಮಿನ್ಸ್ ಆಗ್ಲಿ ಮಿನರಲ್ಸ್ ಆಗ್ಲಿ ಇವೆಲ್ಲ ನಮ್ ದೇಹ ಒಳಗ ಕಡಿಮೆ ಇದ್ದಿದ್ವನ್ನ ಇದೆಲ್ಲ ಸರಿಪಡಿಸೋ ಕೆಲಸ ಗೋಮೂತ್ರ ಅರ್ಕ ಮಾಡ್ತೈತಿ.
ಓಕೆ, ಮತ್ತೆ ಬೇರೆ ಇನ್ನೇನು ಪ್ರಾಡಕ್ಟ್ ಇದೆ?
ಸರ್? ಗೋಮೂತ್ರ ಅರ್ಕ ಆಯ್ತು, ಪಿನಾಲ್ ಆಯ್ತು, ಇದು ಮನೆಗೆ ಕ್ಲೀನ್ ಮಾಡ್ಲಿಕ್ಕೆ
ಹ್ಮ್
ಸ್ನಾನ ಮಾಡ್ಲಿಕ್ಕೆ ಸೋಪ್ ಇದೆ, ಮುಲ್ತಾನ್ ಮಿಟ್ಟಿ ಸೋಪ್ ಇದೆ, ಮನಿ ಸ್ವಚ್ಛತೆ ಮಾಡ್ಲಿಕ್ಕೆ ಪಿನಾಲ್ ಇದೆ, ಗೋನಾಲ್ ಅಂತ ಮಾಡೀವಿ. ಇದ್ರೊಳಗೆ ನೀಮ್ ಅರ್ಕ್ ಅಂತ ತೆಗಿತೀವಿ ಪ್ರತಿ ದಿವಸ. ನೀಮ್ ಅರ್ಕ್ ಬೇವಿನ ತಪ್ಪಲ ಹಾಕಿ ನೀಮ್ ಅರ್ಕ್ ತೆಗೆದು ಇದನ್ನ ಕಂಪೌಂಡ್ ಹಾಕಿ ಪೈನಾಲ್ ಕಂಪೌಂಡ್ ಹಾಕಿ ನಾವು ಉತ್ಪಾದನೆ ಮಾಡ್ತೀವಿ. ಇದು ಇಷ್ಟು ಪ್ರತಿ ದಿವಸ ಬೆಳೆ. ಆಮೇಲೆ ಆದ ತಕ್ಷಣ ದೇವರಿಗೆ ನಾವು ಧೂಪ ಹಚ್ತೀವಿ. ಇದು ಅಗ್ನಿಹೋತ್ರ ಧೂಪ. ಅಗ್ನಿಹೋತ್ರ ಧೂಪಕ್ಕೆ ಬೇಕಾಗುವಂತಹ ಕಂಟೆಂಟ್ ನಾವು ಕುಳ್ಳು, ಆಮೇಲೆ ತುಪ್ಪ, ದೇಶಿ ಆಕಳ ತುಪ್ಪ, ಆಮೇಲೆ ಅಕ್ಕಿ, ಆಮೇಲೆ ಜಟಾಮೌಷಿ, ನಾಗರಮೋತ ಇವೆಲ್ಲ ಆಮೇಲೆ ಹಾಕಿ ನಾವು ಉತ್ಪಾದನೆ ಮಾಡ್ತೀವಿ. ಇದ್ರೊಳಗೆ ಭಸ್ಮ ಒಳಗೆ ಸರ್, ಇದು ನಾವು ರಿಸರ್ಚ್, ಇದು ರಿಸರ್ಚ್ ಆಗಿದ್ದರೆ ಅಗ್ನಿಹೋತ್ರ ಯಾಶ್. ಕಳೆದ ಭೋಪಾಲ್ ಒಳಗೆ ಒಂದು ಘಟನೆ ಆಗಿತ್ತು. ಅವಾಗ ಆದಾಗ ಯಾವ ಮನೆಯೊಳಗ ಅಗ್ನಿಹೋತ್ರ ಮಾಡ್ತಿತ್ತು ಆ ಮನೆಯೊಳಗೆ ಯಾವ್ದು ತೊಂದರೆ ಆಗಿದ್ದಿಲ್ಲ ಅನ್ನುವಂಥದ್ದು ಸೈಂಟಿಸ್ಟ್ ಗೊತ್ತಾಗಿ ಇಡೀ ಭೋಪಾಲ್ ಒಳಗ ಅಗ್ನಿಹೋತ್ರ ಶುರು ಮಾಡಿದ್ರು. ಆದ್ರ ಅವತ್ತ ಆತು. ಈಗ ಮುಂದ ಈಗ ಗದಗ ಜಿಲ್ಲೆ ಆತು ಮತ್ತ ಈಗ ಹುಬ್ಬಳ್ಳಿ ಭಾಗದಾಗ ಅಗ್ನಿಹೋತ್ರದಂತ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಅದು ಯಾವ ಸಂಸ್ಥೆ ಅಂತ ನಂಗೆ ಗೊತ್ತಿಲ್ಲ. ಆದ್ರ ಅಗ್ನಿಹೋತ್ರ ಉಪಯೋಗ ಮಾಡ್ತಾ ಇರೋದಾಗ ಅಗ್ನಿಹೋತ್ರ ಭಸ್ಮದಲ್ಲಿ ಇರುವಂತಹ ಕೆಮಿಕಲ್ ಅನಾಲಿಸಿಸ್ ಆಫ್ ಅಗ್ನಿಹೋತ್ರ ಹ್ಯಾಶ್. ಅಗ್ನಿಹೋತ್ರ ಭಸ್ಮ ಒಳಗ calcium, iron, magnesium, sodium, potassium, magnesium, nitrate, sulphur, phosphorus, zinc, copper ಇವಿಷ್ಟೆಲ್ಲಾನು ಅದ್ರೊಳಗದ. ಅದ್ರೊಳಗ ನಾವು ಪ್ರತಿನಿತ್ಯ ಈಗ ನಾವು ಎಲ್ಲರ ಮನೆಯೊಳಗೆ ಈಗ ಪ್ಯಾಟ್ಲಿಕ್ ಕೊಡ್ತೀವಲ್ಲ, ಈ ಭಸ್ಮದಿಂದ ರಾತ್ರಿ ಒಂದು ಅರ್ಧ ಚಮಚ ಅಷ್ಟು, ಚಿಟಿಕೆ ಅಷ್ಟು, ಅರ್ಧ ಚಮಚ ಅಷ್ಟು ನಾವು ನೀರೊಳಗ ಹಾಕಿ ಬೆಳಿಗ್ಗೆ ನಾವು ಕುಡಿದ್ರಿಂದ ಇದ್ರೊಳಗಿರುವಂತಹ ಮಿನರಲ್ಸ್ ನಮ್ಮ ಶರೀರ ಒಳಗ ಬರ್ತಾವ. ಯಾಕಂದ್ರೆ ನಾವು ಈಗ ವಾಟರ್ ಪ್ಯೂರಿಫೈ ಅಂತಂದು ಎಲ್ಲಾರ ಮನೆ ಹಾಕತ್ತೀವಿ, ಅದು ಕುಡಿದ್ರಿಂದ ಬ್ಯಾಕ್ ಬೋನ್ಸ್ ಎಲ್ಲ ವೀಕ್ ಆಗತ್ತಾವ. ಆಮೇಲೆ ಉಪ್ಪು ತಿನ್ನಾಕತ್ತೀವಿ, ಬಿಳಿ ಉಪ್ಪು. ಆ ಬಿಳಿ ಉಪ್ಪು ಮತ್ತೆ ಇವು ಐತಲ್ಲ, ಇವೆರಡು ಇಷ್ಟು ಬೋನ್ಸ್ ವೀಕ್ ಆಗತ್ತಂದ್ರ ಹೇಳಕ್ಕೊಲ್ಲ. ಈಗ ಬರೀ ಒಂದು ಫೀಟ್ ಬಿದ್ರೆ ಸಾಕು, ಬೋನ್ ವೀಕ್ ಕ್ರ್ಯಾಕ್ ಆಗತ್ತಾವ. ಅದಕ್ಕೆಲ್ಲ ದೊಡ್ಡ ಇಷ್ಟು ಎಲ್ಲ ಇದು ಹೋಗುತ್ತೆ, ಆದಾಯ ಆಗುತ್ತ ಡಾಕ್ಟರ್ ಕಡೆ ಹೋಗೋದು. ಅದಕ್ಕೆ ನಾವು ಮನಿಯೊಳಗ ಅಟ್ಲೀಸ್ಟ್ ಅಗ್ನಿಹೋತ್ರ ಮಾಡ್ಲಿಲ್ಲ ಅಂತಂದ್ರು ಅಗ್ನಿಹೋತ್ರ ಸಣ್ಣ ಸಣ್ಣ ಸಿಗುತ್ತೆ ಕಿಟ್, ನಾವು ಮಾಡಿ ಪ್ರೊಡಕ್ಷನ್ ಕೊಡ್ತೀವಿ. ಇದನ್ನ ನಾವು ಕೊಟ್ಟಾಗ ನೀವು ಮನೆಯೊಳಗೆ ದಿವಸ ಹಚ್ಚೋದ್ರಿಂದ ಇದಕ್ಕೆ ಒಳ್ಳೆ ನ್ಯಾಚುರಲ್ ನಾವು ಪ್ರೊಡಕ್ಟ್ ಮಾಡೋದ್ರಿಂದ ನೀವು ಇದನ್ನ ದಿವಸ ಬೆಳಿಗ್ಗೆ ಹಚ್ಚಿ, ಸಂಜೆ ಹಚ್ಚಿರಿ. ಆಮೇಲೆ ಇದನ್ನ ಭಸ್ಮ ನೀರೊಳಗೆ ಹಾಕೊಂಡ್ ಕುಡಿದ್ರಿಂದ ಒಳ್ಳೇದಾಗುತ್ತೆ. ಬ್ಯಾಡಪ್ಪ ಅಂದ್ರೆ ನೀವು ಮನೆಯಲ್ಲಿರುವಂತ ಪ್ಲಾಂಟೇಶನ್ಗೆ ಹಾಕ್ರಿ, ಇದು ರಿಸಲ್ಟ್ ನೋಡ್ಕೊಡ್ರಿ. ಆಮೇಲೆ ಇನ್ನೊಂದಿದೆ, ಸಾಮಾಣಿ ಕಪ್ ಅಂತ. ಇದು ಪ್ರತಿ ದಿವಸ ಸಂಜೆ ಹಾಕುವಂತದ್ದು ಸಾಮಾಣಿ ಕಪ್ಪು. ಆಮೇಲೆ ನೆಕ್ಸ್ಟ್ ದೇವರಿಗೆ ಸಂಬಂಧಪಟ್ಟಂಗ ಆದ ತಕ್ಷಣ ನಾವು ಹಣೆಗೆ ಹಚ್ಚುವಂತದ್ದು ಭಸ್ಮ ಅದ. ಈ ಭಸ್ಮನ ಹಚ್ಕೋಬಹುದು. ಇದು ಬೆಳಿಗ್ಗೆ ಎದ್ದು ಸ್ವಚ್ಛತೆ ಆಗುವ ನಂತರ ನೆಕ್ಸ್ಟ್ ನಮಗ್ ಬೇಕಾಗುದು ದೇವ್ರಿಗೆ ಪೂಜೆ ಆದ ತಕ್ಷಣ ಭಸ್ಮ.
ಹೌದಾ? ಶುದ್ಧವಾದ ಭಸ್ಮ ಇದು. ಭಸ್ಮ ರೆಡಿ ಮಾಡ್ತೀವಿ.
ಮತ್ತೇನಿದೆ?
ಇದು ಆದ ತಕ್ಷಣ ಸರ್, ನೆಕ್ಸ್ಟ್ ಬಂದು ನಾವು ಭಸ್ಮ ಆದ ತಕ್ಷಣ ನಾವ್ ಏನ್ ಮಾಡ್ತೀವಿ, ಹೇರ್ ಆಯಿಲ್ ಅಂತ ಮಾಲಿಶ್ ತೈಲ್, ಮೊಣಕಾಲ್ ನೋವು ಸಂಬಂಧಪಟ್ಟಂಗ ಗೋಮೆ ರಸ ಮತ್ತ ಹಾಕಿ ಶಗನ್ ಹಾಕಿ ನಾವು ಮೊಣಕಾಲ್ ನೋವು ಸಂಬಂಧಪಟ್ಟಂಗ ಮಾಲಿಶ್ ತೈಲ್ ಅಂತ ಮಾಡ್ತೀವಿ. ಆಮೇಲೆ ಫೇಸ್ ಪ್ಯಾಕ್, ಮಖಕ್ಕೆ ತೇಜೋ, ಮಖಕ್ಕೆ ತೇಜಸ್ ಬರ್ಲಿಕ್ಕೆ, ಮಖದ ಚರ್ಮ ಇದೆ ಆದ್ರೆ ಮುಖದಲ್ಲಿ ಕಳೆ ಬರಬೇಕು, ತೇಜಸ್ ಬರಬೇಕು. ಈಗ ನಾನು ಮುಖದಲ್ಲಿ ಇದನ್ನೇ ಪೌಡರ್ ಹಚ್ಕೊಂತೀನಿ. ಬೆಳಿಗ್ಗೆ ಎದ್ದ ತಕ್ಷಣ ನಾನು ಫ್ರೆಶ್ ಆಗುವಾಗ ಹಾಲು ಅಥವಾ ರೋಸ್ ವಾಟರ್ ಮುಖಾಂತರ ಇದನ್ನೊಂದು ಅರ್ಧ ಚಮಚ ಅಥವಾ ಒಂದು ಚಮಚ ಹಾಕೊಂಡು ಮುಖಕ್ಕೆ ಲೇಪ ಮಾಡ್ಕೊಂಡು ಒಂದು 10 ನಿಮಿಷ ಬಿಟ್ಟಿಂದ ನಾವು ಯೂಸ್ ಮಾಡ್ತೀವಿ. ಇದನ್ನ ತೇಜೋ ಮುಖಮ್ ಅಂತ ಫೇಸ್ ಪ್ಯಾಕ್ ಪೌಡರ್ ಇದು. ಇದು ಒಂದು ಉಪಯೋಗ ರೆಡಿ ಮಾಡ್ತೀವಿ. ಇದ್ರ ಜೊತೆಗೆ ಮುಲ್ತಾನ್ ಮಿಟ್ಟಿ ಸೋಪು, ಇವೆರಡು ಕಾಂಬಿನೇಷನ್ ಸರ್. ಆಮೇಲೆ ನೆಕ್ಸ್ಟ್ ಬಂದು ಈ ಕಷಾಯ ಮಾಡ್ತೀವಿ, ಮನೆ ಕಷಾಯ. ಇದ್ರೊಳಗೆ ಅರ್ಜುನ್ ಚಾಲ್ ಪೌಡರ್ ಇದೆ. ಇದ್ರೊಳಗ ಗೋ ಅಮೃತ್ ಸುರ್ಭಿ ಅಮೃತ್ ಪಾನೀಯ ಅಂತ ಇದು ಕಷಾಯ ಪೌಡರ್. ಇದು ಅರ್ಜುನ್ ಚಾಲ್ ಇದೆ, ಮೆಣಸಿದೆ, ಏಲಕ್ಕಿ ಇದೆ. ಇದನ್ನ ನಾವು ಕುಡೋದ್ರಿಂದ ನಮ್ಮಲ್ಲಿರುವಂತಹ ನರಳಲ್ಲಿರುವಂತಹ ನರಳೊಳಗ ಬ್ಲಡ್ ಸರ್ಕ್ಯುಲೇಷನ್ ಆಗ್ಬೇಕಾದ್ರೆ ಕೊಲೆಸ್ಟ್ರಾಲ್ ಅದು ತಿಳಿಯುವಂತ ರಕ್ತನ ತಿಳಿ ಮಾಡುವಂತ ಕೆಲಸ ಮಾಡ್ತೈತಿ.
ಉತ್ತೇಜನ ಸಿಗ್ತದೆ.
ಹಾರ್ಟ್ ಸಂಬಂಧಪಟ್ಟಂಗೆ ವಿಶೇಷವಾಗಿ ಕೆಲಸ ಮಾಡುವಂತದ್ದು. ಈ Youtube ಒಳಗೆ ಅರ್ಜುನ್ ಚಾಲ್ ಉಪಯೋಗ ಏನಿದೆ ಗೊತ್ತಾಗುತ್ತೆ ಸರ್. ಆಮೇಲೆ ನೆಕ್ಸ್ಟ್ ಇದು ಡ್ಯಾಂಡ್ರಫ್ ಸಂಬಂಧಪಟ್ಟಂಗೆ, ತಲೆ ಹೊಟ್ಟು ಸಂಬಂಧಪಟ್ಟಂಗೆ ಇದು ಒಂದು ಡ್ಯಾಂಡ್ರಫ್ ಆಯಿಲ್ ಅಂತ ಮಾಡ್ತೀವಿ ಸರ್. ಇದು ಮಾಡ್ತೀವಿ. ನೆಕ್ಸ್ಟ್ ಈ ಗಣಪತಿ ಅಂದ್ರೆ ಕೌಡಂಗಿಂದ ನಾವು ಅಲಂಕಾರ ವಸ್ತುಗಳನ್ನು ಆಗುತ್ತೆ, ಮನೆಯಲ್ಲಿ ಮಾಡ್ಬೋದು.
ಮನೆಯಲ್ಲಿ
ಆಮೇಲೆ ನೆಕ್ಸ್ಟ್ ಕೃಷಿ ಸಂಬಂಧಪಟ್ಟಂಗೆ ಪೆಸ್ಟ್ ಕಂಟ್ರೋಲ್ ಅನ್ನ ನಾವು ಮಾಡ್ಕೋಬಹುದು. ನೀಮಾಸ್ತ್ರ ವಜ್ರಾಸ್ತ್ರ ಅಂತ ಮಾಡ್ತೀವಿ, ಇದು ಮಾಡ್ಕೋಬಹುದು. ಇಷ್ಟೆಲ್ಲ ಪ್ರಾಡಕ್ಟ್ ಸರ್ ಮಾಡ್ತಾ ಇದೀವಿ. ಆಮೇಲೆ ನಾವು ಪಂಚಗವ್ಯ ಮುಖಾಂತರ ನಶ್ಯಗ್ರತ ಅಂತ ಮಾಡ್ತೀವಿ. ಇದ್ರೊಳಗ ಬ್ರಾಹ್ಮಿ ಮತ್ತು ಶಂಖ ಪುಷ್ಪ ಮತ್ತು ಪಂಚಗವ್ಯ ಮುಖಾಂತರ ಮಾಡೋದ್ರಿಂದ ಇದು ತಲೆನೋವು, ಕಿವಿ ಸೋರುದು, ಅರ್ಧಲಿ ಮತ್ತು ಗೊರಕೆ ಸಂಬಂಧಪಟ್ಟಂಗೆ ಮತ್ತು ಮಕ್ಕಳಿಗೆ ಬುದ್ಧಿಯನ್ನು ವೃದ್ಧಿ ಮಾಡಿ ಸಂಬಂಧಪಟ್ಟಂಗೆ ಇದನ್ನ ಡ್ರಾಪ್ ಮುಖಾಂತರ ಮೂಗಲ್ಲಿ ಹಾಕೋದ್ರಿಂದ ಇದು ನಮಗೆ ಒಳ್ಳೇದಾಗುತ್ತೆ ಅನ್ನುವಂಥದ್ದು ವಿಷಯನ ಉತ್ಪನ್ನಗಳನ್ನ ಇಷ್ಟು ಮಾಡ್ತಾ ಇದ್ದೇವೆ. ಇನ್ನೂ ಒಂದು ಎರಡು ಮೂರು ಐಟಮ್ಸ್ ಇದಾವೆ. ಇಷ್ಟು ನಾವು ಬೇಸಿಗೆ ಕಾಲದಾಗ ಉತ್ಪನ್ನ ಮಾಡ್ತೀವಿ ಮತ್ತ ಇಷ್ಟು ಉತ್ಪನ್ನ ಮಾಡ್ತಾರೆ ಸರ್.
ಹೌದು. ಈಗ ನೀವು ಸಾವಯವ ಕೃಷಿಯಿಂದ ಬೀಜನೂ ರೆಡಿ ಮಾಡ್ತೀರಿ, ಆಮೇಲೆ ಗೊಬ್ಬರನು ಮಾಡ್ತೀರಿ. ಕೀಟನಾಶಕಗಳು ಬರ್ತಾವ, ಕೀಟಗಳು ಬರ್ತಾವ, ಅದಕ್ಕೆ ಯಾವ ತರ ನೀವು ಇದು?
ಈಗ ಶಬ್ದ ಉಚ್ಚಾರ ಮಾಡಿ ಸರ್, ನಾಶಕ ಅಂತ ಉಚ್ಚಾರ ಮಾಡಿದ್ರಿ ನೀವು. ನಮ್ಮ ಗೋ ಆಧಾರಿತ ಕೃಷಿಯೊಳಗ ನಾಶ ಇಲ್ಲ ಸರ್, ಯಾರು ನಾಶ ಇಲ್ಲ, ತಡೆಗಟ್ಟುವಂತ ಕೆಲಸ ಮಾಡ್ತೀವಿ. ಹೆಂಗಂತಂದ್ರ ನಾವು ಪ್ರತಿ ವರ್ಷ ಕಡ್ಲೆ ಹಾಕ್ತೀವಿ. ಕಡ್ಲೆ ಹಾಕಿದಾಗ ನಾವು ಪೆಸ್ಟ್ ಕಂಟ್ರೋಲ್ ಅಂತ ಮಾಡ್ತೀವಿ, ನೀಮಾಸ್ತ್ರ ಅಂತ ಮಾಡ್ತೀವಿ. ಇದೇನ್ ಮಾಡ್ತೈತೆ ಅಂದ್ರ ನೀಮಾಸ್ತ್ರ ಹುಟ್ಟು ಯಾವ್ದು ಸಾವು, ಒಂದು ಇದೇನು ಕೀಟಿಗಳದ್ದು ಹುಟ್ಟು ಸಾವು ಒಂದು 40-45 ದಿವಸ ಇರುತ್ತೆ. ಆದ್ರೆ ನಾವೇನ್ ಮಾಡ್ತೀವಿ ಅಂದ್ರೆ ಆ ಸಂತಾನ ಏನು ಹುಟ್ಟಿನಂತ ಸಂತಾನ ಏನಾಗುತ್ತಲ್ಲ, ಆ ಸಂತಾನ ಆಗೋದನ್ನ ಸ್ಟಾಪ್ ಮಾಡ್ತೀವಿ. ಸ್ಟಾಪ್ ಹೆಂಗ್ ಮಾಡ್ತೀವಿ ಅಂತಂದ್ರೆ ಅದಕ್ಕ ಪ್ರತಿಯೊಂದು ಜೀವಿಗೆ ಗೊತ್ತಾಗತ್ತೆ, ಇದು ನಾವು ಇಲ್ಲಿ ಇದು ತೊಂದರೆ ಇದೆ, ಇಲ್ಲಿ ನಾವು ಸಂತಾನ ಮಾಡಬಾರ್ದು, ಬೇರೆ ಕಡೆ ಹೋಗ್ಬೇಕಂತ. ಅದು ಸಂತಾನ ಆಗೋದ್ರೊಳಗ ಏನಾಗುತ್ತೆ ಅಂದ್ರೆ ಪಕ್ಷಿಗಳು ಬರ್ತಾವ.
ಈ ಕೀಡಿ ಒಳಗ ರೈತನ ಮಿತ್ರಗಳದಾವು ಮತ್ತ ರೈತನ ಹಾನಿ ಮಾಡುವದಾವು. ಇವೆರಡು ನಾವು ಉಳಿಸ್ಬೇಕಂತೀವಲ್ಲ, ಅದ ಏನ್ ಮಾಡತ್ತಂದ್ರ ಆ ಕೀಡಿ ಬಂದು ಪಕ್ಷಿ ಬಂದು ತಿಂದು ಹೋಕ್ಕವು.
ಹ್ಮ್. ಹ್ಮ್.
ಪಕ್ಷಿ ಬಂದು ಬೆಳ್ಳಕ್ಕೆ ಅಂತ ಪಕ್ಷಿ ಬರ್ತಾವ, ಆಮೇಲೆ ಸಣ್ಣ ಗುಬ್ಬಚ್ಚಿ ಪಕ್ಷಿ ಬರ್ತಾವ, ಅವು ಕೀಡಿಗಳೇ ತಿಂದು ಹೋಕ್ಕವು.
ಹ್ಮ್.
ಹೀಗಾಗಿ ನಾವು ಇದನ್ನ ಮಾಡ್ದ ನಾವು ಕಳೆದ ಕಡ್ಲಿ ಹೇಳಿದಲ್ಲ ನಿಮ್ಗೆ 4.5 ಕ್ವಿಂಟಲ್ 5 ಕ್ವಿಂಟಲ್ ಕಡ್ಲಿ ತೆಗ್ದಿವಿ ನಾವು. ಹೀಗಾಗಿ ನಾಶಕ್ಕೆ ಇಲ್ಲ, ಕಂಟ್ರೋಲ್ ಮಾಡುವಂತ ಕೆಲಸ.
ಈಗ ಈ ಪ್ರಾಡಕ್ಟ್ ಒಳಗ ಈ ಸಂಸ್ಥೆ ಒಳಗೆ ಎಷ್ಟು ಜನ ನಿಮ್ಮಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಈಗ ಸಂಸ್ಥೆ?
ಒಟ್ಟೆ ಸರ್, ಈಗ ಮುಂಚೆ ನಾವು ಒಬ್ಬರಿಂದ ಶುರು ಮಾಡಿದ ಕೆಲಸ ಈಗ 4 ಮಂದಿ ಇದು ಬೈ ಪ್ರಾಡಕ್ಟ್ ಮಾಡುವಂತದ್ದು ಒಂದಿದೆ.
ಹ್ಮ್.
ಒಬ್ರು ಗೋ ಸಂರಕ್ಷಣೆ ದೃಷ್ಟಿಯಿಂದ ಗೋ ಪಟ್ಟಂಗ ಒಬ್ರಿದ್ದಾರೆ.
ಹ್ಮ್.
ಆಮೇಲೆ ಮಾರುಕಟ್ಟೆ ಸಂಬಂಧಪಟ್ಟಂಗೆ ಈಗ ನಾವು ಹೋಗ್ಬೇಕಿದೆ ಇದೆ, ಮಾಡ್ತಾ ಇದ್ದೇವೆ 6 ಮಂದಿ.
ಹ್ಮ್. ಹ್ಮ್.
ಇನ್ನೊಬ್ರು ಕೃಷಿ ಸಂಬಂಧಪಟ್ಟಂಗೆ ಇದಕ್ಕೆ ನೋಡ್ಕೊಳ್ಳೋಕೆ, ಕೃಷಿಯನ್ನು ಡೆವಲಪ್ಮೆಂಟ್ ಮಾಡ್ಲಿಕ್ಕೆ, ಮುಂದಿನ ಯೋಜನೆ ಸಂಬಂಧಪಟ್ಟಂಗೆ ಒಬ್ಬರು, ಒಟ್ಟ 7 ಮಂದಿ, ಒಟ್ಟ 7ರಿಂದ 8 ಮಂದಿ ಇದೊಂದು ಟೀಮ್ ಇದೆ ಸರ್.
ಹ್ಮ್. ಹ್ಮ್. ನಿಮ್ಮ ಪ್ರಾಡಕ್ಟ್ ಬಗ್ಗೆ ಸಾರ್ವಜನಿಕರಿಗೆ ಮತ್ತು ಕೃಷಿಕರಿಗೆ ಏನ್ ಹೇಳ ಬಯಸ್ತೀರಿ
ಸರ್, ನಮ್ಮ ಪ್ರಾಡಕ್ಟ್ ಇಂದ ಸರ್ ಯಾಕೆ ತಗೋಬೇಕಂದ್ರೆ ನಾವು ನೆಕ್ಸ್ಟ್ ಜನರೇಷನ್ಗೆ ನಾವು ಬದುಕಬೇಕು, ನೆಕ್ಸ್ಟ್ ಜನರೇಷನ್ ಉಳಿಬೇಕು ಅಂತಂದ್ರೆ ಈ ಉತ್ಪಾದನೆ ತಗೋಬೇಕು.
ಅಂದ್ರೆ ಯಾಕೆ ತಗೋಬೇಕು ಇದನ್ನ?
ಉತ್ಪಾದನೆ ಇಷ್ಟು ತಗೋಬೇಕಂತ ಕಂಡೀಷನ್ಸ್ ಏನಿಲ್ಲ, ಆದ್ರೆ ನಮಗೆ ಶರೀರಕ್ಕೆ ಬೇಕಾಗುವಂತದ್ದು ಅರ್ಕ ಇದೆ, ಈ ಅರ್ಕ ತಗೋಬೇಕಂತ ಹೇಳ್ತೀವಿ.
ಹ್ಮ್.
ಆಮೇಲೆ ನಿಮಗೆ ಮನೆಗೆ ಬೇಕಾಗುವಂತ ಧೂಪ ಇರ್ಲಿ, ಕನಿಷ್ಠ ಪಕ್ಷ 10 ರೂಪಾಯಿ. ನಾವು ಈಗ ಹೇಳೋದಂದ್ರೆ, ಸಮಾಜಕ್ಕೆ ಹೇಳೋದಂತಂದ್ರೆ 10 ರೂಪಾಯಿ ಪ್ರತಿ ನಿಮಿಷ. ಇವತ್ತು ನಾವು ಇನ್ಸೂರೆನ್ಸ್ ಮಾಡ್ತೇವೆ, ಇನ್ಸೂರೆನ್ಸ್ ಮಾಡ್ತೇವೆ, ನಾವು ಆಕ್ಸಿಡೆಂಟ್ ಆದ್ರೆ ಅದು ನಮ್ಮ ಫ್ಯಾಮಿಲಿಗೆ ಸಪೋರ್ಟ್ ಆಗ್ಲಿ ಅಂತ ಮಾಡ್ತೀವಿ.
ಹ್ಮ್.
ಬ್ಯಾಂಕ್ ಅವ್ರು ಏನ್ ಮಾಡ್ತಾರೆ, ತಿಂಗಳಕ್ಕೆ ವರ್ಷಕ್ಕೆ ಒಂದ್ಸಲ 300 ರೂಪಾಯಿ ಕಟ್ ಮಾಡ್ತಾರೆ, ಅದು ಮಾಡ್ತಾರೆ. ಅಥವಾ ನಮ್ಗೆ ಇನ್ಸೂರೆನ್ಸ್ ನಾಳೆ ನಮ್ಮ ಎಜುಕೇಶನ್ ಪಟ್ಟಂಗೆ ಮಾಡ್ತಾರೆ, ಅದಕ್ಕೆ ಮಾಡ್ತಾರೆ, ಈ ತರ ಇನ್ಸೂರೆನ್ಸ್ ಮಾಡ್ತಾರೆ. ಅದಕ್ಕೆ ನಾನ್ ನಿಮ್ ಸಮಾಜಕ್ಕೆ ಏನ್ ಕೇಳೋದಂದ್ರೆ, ನೀವು ಪ್ರತಿ ದಿವಸ 10 ರೂಪಾಯಿ ಇನ್ಸೂರೆನ್ಸ್ ಮಾಡ್ರಿ. ಎದಕ್ಕೆ 10 ರೂಪಾಯಿ ಅಂತಂದ್ರೆ, ನೀವು ಒಂದು ನೀರಿನ ಬಾಟಲ್ ಕುಡಿಯಕ್ ಹೋದ್ರೆ 20 ರೂಪಾಯಿ ತಗೊಂತಾರೆ, ಹೌದ್ರಿ?
ಹ್ಮ್.
ಆದ್ರೆ ನಾ ಏನ್ ಹೇಳ್ತಂತಂದ್ರೆ, ನೀವು ಬೆಳಿಗ್ಗೆ 10 ml ಗೋಮೂತ್ರ ಅರ್ಕ ಕುಡಿದ್ರಿಂದ ನಿಮ್ಮಲ್ಲಿರುವಂತಹ ವಾತ ಪಿತ್ತ ಕಫ್ ಕಂಟ್ರೋಲ್ ಮಾಡುವಂತದ್ದು ಮತ್ತು ಶರೀರೊಳಗೆ ಮಿನರಲ್ಸ್ ಕಡಿಮೆ ಮಾಡುವಂತದ್ದು ಎಲ್ಲ ಕಂಟ್ರೋಲ್ ಆಗ್ತದೆ.
ಹ್ಮ್.
ಇದು ಗೋಮೂತ್ರ ಅರ್ಕದಿಂದ ಒಂದು.
ಹ್ಮ್.
ಎರಡನೇದು, ಮನೆಗೆ ನೀವು ಮನೆಗೆ ಧೂಪ ಹಚ್ತೀರಿ, ಧೂಪ ಯೂಸ್ ಮಾಡ್ರಿ.
ಹ್ಮ್.
ಕೆಮಿಕಲ್ ಪರ್ಫ್ಯೂಮ್ ಹಾಕಿ ಕೆಮಿಕಲ್ ಮಾಡೋದ್ರಿಂದ ಅದೇನು ಉಪಯೋಗ ಇಲ್ಲ. ಇದನ್ನ ನೀವು ಉಪಯೋಗ ಮಾಡೋದ್ರಿಂದ ಕನಿಷ್ಠ ಕನಿಷ್ಠ ಅಂದ್ರೆ ಕನಿಷ್ಠ 10 ರೂಪಾಯಿ ವಸ್ತುಗಳನ್ನು ಬರೀ ಧೂಪ ಮತ್ತು ಮನೆಗೆ ಮನೆ ಪಿನಲ್ ಗೋಣೆಲ್ ಇಷ್ಟಕ್ಕೆ ನಿಮ್ಗೆ ಮುಗಿದೈತಿ. ಇನ್ನು ಹೆಚ್ಚಿನ ಆಸೆ ಇತ್ತು ಉಪಯೋಗ ಮಾಡ್ಕೊಂಡು ಉಪಯೋಗ ಮಾಡ್ರಿ, ಬೇಡ ಇಷ್ಟು ಉಪಯೋಗ ಮಾಡೋದ್ರಿಂದ ಒಬ್ಬ ರೈತ ಗೋ ಸಂರಕ್ಷಣೆ ಮಾಡುವಂಗೆ ಒಂದು ಆರ್ಥಿಕತೆ ಸಬಲೀಕರಣ ಆಗುತ್ತೆ. ಅವ ಬೆಳೆದಂತ ಆಹಾರನ ನಿಮ್ಮ ಮನೆಗೆ, ನಿಮ್ಮ ಗುರುತು ಮಾಡಿ ನಿಮ್ಮ ಮನೆಗೆ ಕೊಡುವಂತದ್ದು ಮಾಡೋದ್ರಿಂದ ಒಂದು ಸಮಾಜ ಮತ್ತೊಬ್ಬ ರೈತ ಇವೆರಡು ನಡುವೆ ಒಂದು ಬ್ಯಾಲೆನ್ಸ್ ಬ್ರಿಡ್ಜ್ ಆಗ್ಬೇಕಾಗಿದೆ. ಈಗೇನಾಗಿದೆ ಅಂದ್ರೆ ಬ್ರಿಡ್ಜ್ ಆಗಿಲ್ಲ. ಅವನು ತನ್ನ ಪಾಡಿ ತಾ ಬೆಳಿತಾನ, ಇವ್ರ ಪಾಡಿ ಇವ್ರು ಇರ್ತಾರೆ. ಅವೇನು ಭೂಮಿಗೆ ವಿಷ ಹಾಕ್ತಾನ ಗೊತ್ತಿಲ್ಲ, ಅವ್ ತಂದು ಕೊಟ್ಟಿದ್ದು ಮಾರ್ಕೆಟ್ ಮುಖಾಂತರ ಬಂದು ತಿಂತಾರೆ, ಇವರೆಲ್ಲರೂ ರೋಗಿಷ್ಠ ಆಗತ್ತಾರೆ. ಅದಕ್ಕೆ ನನ್ನ ಗೋವು ನನ್ನ ಜೀವನ ಅಂತ ಒಂದು ಸಂದೇಶ ಕೊಟ್ಟಿದ್ದೆ ನಾನು. ಅದಕ್ಕೆ ಯಾರು ಗೋವಿನ ಉತ್ಪಾದನೆ ಮಾಡ್ತಾರೆ ಅವ್ರ ಮನೆಯೊಳಗೆ ನನ್ನ ಗೋವು ನನ್ನ ಜೀವನ ಅಂತ ಒಂದು ಫೋಟೋ ಇದೆ. ಆ ಫೋಟೋನ ತಮ್ಮ ಮನೆಯೊಳಗೆ ಹಾಕೊಂಡಾಗ ಯಾರು ರೈತನದಾನೆ ಅವ ತನ್ನ ಅಣ್ಣ ತಮ್ಮಂದಿರಿಗೂ ಒಳ್ಳೆಯ ಆಹಾರ ಸಿಗ್ಲಿ ಅನ್ನುವಂಥ ಚಿಂತೆ ಹೇಳ್ಕೊಂಡು ನಾವು ಕೆಲಸ ಮಾಡಿದ್ರೆ ಅದು ಆಟೋಮೆಟಿಕ್ ಬದಲಾವಣೆ ಆಗ್ತೈತಿ. ಹಾಗಾಗಿ ಗೋಮಯ ವಸ್ತುವನ್ನ ಪ್ರತಿನಿತ್ಯ 10 ರೂಪಾಯಿ ಉಪಯೋಗ ಮಾಡ್ರಿ ಅಂತ ಇಡೀ ಸಮಾಜಕ್ಕೆ ಕೇಳುವಂತ ಬಯಸ್ತೇನೆ ಸರ್.
ಓಕೆ, ನಿಮ್ಮ ಪ್ರಾಡಕ್ಟ್ ಈಗ ಮಾರ್ಕೆಟ್ದೊಳಗೆ ಯಾವ ಹೆಸರಿನಿಂದ ಇದು ಮಾಡ್ತಾ ಇದ್ದೀರಿ?
ಸರ್, ಈಗ ಸುರಭಿ ಅಂತ ನಾನು ಹೆಸರಿಟ್ಟು ಕೊಡಾತೀನಿ. ಇದನ್ನ ನಮ್ದು ನೆಕ್ಸ್ಟ್ ಪ್ಲಾನಿಂಗ್ ಇದೆ. ನಾವು ಗ್ರಾಮ ಒಳಗ ಇದನ್ನ ಕೆಲಸ ತಗೊಂಡ್ ಹೋಗ್ಬೇಕು ಅಂತಿದೆ. ಗ್ರಾಮ ಒಳಗ ನಮ್ ಮಿಷನ್ ಕೆಲಸ ಮಾಡೋದೇ ನಮ್ದು ಗ್ರಾಮೀಣ ಸಂಪರ್ಕ ಕೆಲಸ. ಯಾರು ರೈತಗ ಗೋ ಈಗ ಏನ್ ರೈತ ಸಣ್ಣ ಸಣ್ಣ ಫ್ಯಾಮಿಲಿ ಆಗಿದ್ದಾವೆ, ದೊಡ್ಡ ಕುಟುಂಬ ಇದ್ದು ಸಣ್ಣ ಸಣ್ಣ ಕುಟುಂಬ ಆಗಿದೆ. ಹೀಗಾಗಿ ಅವನಿಗೆ ನಾವು ವಿಶ್ವಾಸ ತಗೊಂಡು ಕೆಲಸ ಮಾಡ್ಬೇಕು. ಹೀಗಾಗಿ ನಮ್ದು ಟ್ರಸ್ಟ್ ಉದ್ದೇಶ, ಗೋ ಜೈವಿಕ ಕೃಷಿ ಸಂಸ್ಥೆ ಕೇಂದ್ರ ಉದ್ದೇಶ ಮಿಷನ್ ಓಪನ್ ಅಂತ ಇಟ್ಕೊಂಡಿವಿ. ಆ ಮಿಷನ್ ಓಪನ್ ಅಂತ ಅಂದ್ರ ಕೃಷಿಕರ ಮನೆಯಲ್ಲಿ ಗೋ ಸಂರಕ್ಷಣೆಗೆ ಬೇಕಾಗುವಂತಹ ಸಹಕಾರವನ್ನು ಕೊಡುವಂತದ್ದು, ಗ್ರಾಮ ಒಳಗ ಉದ್ಯೋಗಗಳು ಕೊಡುವಂತದ್ದು, ಆ ಉತ್ಪಾದನೆ ಮಾಡುವಂತದ್ದು, ಅಲ್ಲೇ ಕೃಷಿ ಭೂಮಿ ಮತ್ತು ಉತ್ಪಾದನೆ ಆದಂತಹ ಉತ್ಪಾದನೆಯನ್ನ ಸಿಟಿ ಕೊಡುವಂತದ್ದು ಅನ್ನುವಂಥದ್ದು ಒಂದು ವ್ಯವಸ್ಥೆ ಯೋಜನೆ ಮಾಡಿ ಈ ಕೆಲಸ ಮಾಡುವಂತ ವ್ಯವಸ್ಥೆ ಇದೆ.
ನೋಡಿದ್ರಲ್ಲ ವೀಕ್ಷಕರೇ, ಇಲ್ಲಿಯವರೆಗೆ ನಮ್ಮೊಂದಿಗೆ ಗದಗ ತಾಲೂಕಿನ ಹಿರೇಹಂದಿಗೋಳ ಗ್ರಾಮದ ರವಿ ಹಡಪದವರು ನಮ್ಮೊಂದಿಗೆ ಇದ್ರು. ನಮಸ್ಕಾರ ಸರ್, ನೀವು ಇಲ್ಲಿಯವರೆಗೆ ನಮ್ಮೊಂದಿಗೆ ಇದು ಪ್ರಾಡಕ್ಟ್ ಹೇಳಿದ್ದು.